ಉತ್ತರ ಕರ್ನಾಟಕದ ಸಿದ್ದಾಪುರದಲ್ಲಿ Anjali Nimbalkar ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹೊಸೂರು ಜನತಾ ಕಾಲೋನಿಯಲ್ಲಿ ಸಭೆಯನ್ನ ಮಾಡಲಾಗಿದೆ. ಪ್ರಚಾರ ಸಭೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಕಾಗೇರಿ ವಿರುದ್ಧ ಕಿಡಿಕಾರಲಾಗಿದೆ. ಮನ್ ಕಿ ಬಾತ್ ಹೇಳೋ ಪ್ರಧಾನಿ ಜನ್ ಕಿ ಬಾತ್ ಕೇಳಿಲ್ಲ. ರಾಹುಲ್ ಗಾಂಧಿ ಭಾರತ್ ಜೋಡೋ ಮೂಲಕ ಜನರ ನೋವನ್ನ ಆಲಿಸಿದ್ರು. ಸಿಲಿಂಡರ್ ಬೆಲೆ ಹೆಚ್ಚಾಗಿದೆ ಅಂತ ಸ್ಮೃತಿ ಇರಾನಿ ರೋಡ್ನಲ್ಲಿ ಅಡುಗೆ ಮಾಡಿದ್ರು. ಈಗ ಸಿಲಿಂಡರ್ ಬೆಲೆ ಗಗನಕ್ಕೇರ್ಬಿಟ್ಟಿದೆ. ಈ ಬಗ್ಗೆ ಮಾತನಾಡ್ತಿಲ್ಲ ಜನ. ಈ ಬಾರಿ ನಮ್ಮನ್ನ ಬೆಂಬಲಿಸುವ ವಿಶ್ವಾಸ ಇದೆ ಅಂತ Anjali Nimbalkar ಈ ಸಂದರ್ಭದಲ್ಲಿ ವಿಶ್ವಾಸದ ಮಾತುಗಳನ್ನ, ಭರವಸೆಯ ಮಾತುಗಳನ್ನ ಆಡಿದ್ದಾರೆ. ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಅದಕ್ಕೆ ಅನೇಕ ಕಾರಣಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಮತ್ತು ಅಂಜಲಿ ಅವರಿಗೆ ಎಲ್ಲಾ ಕಡೆಯಲ್ಲೂ ಒಂದು ಅಭೂತಪೂರ್ವವಾದಂತ ಬೆಂಬಲ ಸಿಗ್ತಾ ಇದೆ. ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಜನರ ಆಶೀರ್ವಾದ, ಜನರ ಆಶ್ವಾಸನೆಯ ಮಾತು. ಅಂದ್ರೆ ಜನರೇ ಆಶ್ವಾಸನೆ ಕೊಡ್ತಿದ್ದಾರೆ, ನೀವು ಗೆದ್ದೇ ಗೆಲ್ತೀರಾ, ನಿಮ್ಮನ್ನು ಗೆಲ್ಲಿಸ್ಕೊಂಡು ಬರ್ತೀವಿ, ಯಾಕಂದ್ರೆ ನಮಗೆ ಕೆಲಸ ಮಾಡುವಂತ ವಿದ್ಯಾವಂತ ಪ್ರಜ್ಞಾವಂತ ನಾಯಕರು ಬೇಕು, ನೀವು ಮಾಡ್ಕೊಡ್ತೀರಾ ಅನ್ನುವಂತ ವಿಶ್ವಾಸ ಭರವಸೆ ನಮಗಿದೆ ಅಂತ ಜನರು ಹೇಳ್ತಾ ಇದ್ದಾರೆ.
ಖಾನಾಪುರ ಹೋದಾಗ ಸಂದರ್ಭದಲ್ಲಿ ಹೇಳಿಬಿಟ್ಟಿದ್ದಾರೆ, ನನ್ನ ಸರ್ಟಿಫಿಕೇಟ್ ರೆಡಿ ಇದೆ, ಅಷ್ಟೇ ಸೈನ್ ಮಾಡೋದು ಉಳಿದಿದೆ ಅಂತ. ಸೊ ನಾನು ಹೇಳಿದೆ, ಆಯ್ತು ಅಪ್ಪ, ಇರಬೇಕು ಸರ್ಟಿಫಿಕೇಟ್ ನಿಮ್ದು. ಬಹುಶಃ ಇಪ್ಪತ್ತು ಮೂರ್ಗೆ ಕೂಡ ತಾವು ಇದೇ ಸಭೆ ಮುಖಾಂತರ ಹೇಳಿದಿರ, ರೆಡಿ ಇದೆ, ಬರೀ ಸೈನ್ ಮಾಡೋದು ಬಾಕಿ ಇದೆ ಅಂತ. ಆದ್ರೆ ಸಿರ್ಸಿ ಜನ ನಿಮ್ಗೆ ಸರ್ಟಿಫಿಕೇಟ್ ಯಾರು ಸೈನ್ ಮಾಡಬೇಕೋ ಅದು ಸರಿಯಾಗಿ ತಿಳಿಸಿದ್ದಾರೆ. ಡಿ ಸಿ ಕೊನೆಗೆ ಸೈನ್ ಮಾಡೋಕ್ಕಿಂತ ಮುಂಚೆ ಜನ ಆಶೀರ್ವಾದ ಸಿಕ್ಕಬೇಕು, ಜನ ಆಶೀರ್ವಾದನೇ ಅದು ಸಿಗ್ನೇಚರ್ ಮತ್ತೆ ಮುಂದೆ ಆಗ್ತದೆ. ಒಂದ್ ಡಿ ಸಿ ಸಿಗ್ನೇಚರ್ಗೆ ಅಷ್ಟು ಮಹತ್ವ ಅವಾಗ ಬಂದ್ಬಿಡತ್ತೆ. ಆದ್ರೆ ಕೂಡ ತಾವು ಹೆಂಗ್ ಭೀಮಣ್ಣ ಅಣ್ಣಗೆ ಹೆಂಗ್ ಸಪೋರ್ಟ್ ಮಾಡಿದ್ದೀರಾ, ಹೆಂಗ್ ಗೆಲ್ ತೋರ್ಸಿದ್ದೀರಾ ಈ ಕೋಮುವಾದಿ ಪಕ್ಷ ವಿರುದ್ಧ, ಕೋಮುವಾದಿ ವಿಚಾರ ವಿರುದ್ಧ, ಅದೇ ನಿಟ್ಟಿನಲ್ಲಿ ಈಗ ಲೋಕಸಭಾ ಚುನಾವಣೆ ಕೂಡ ಇವತ್ತು ಸಿರ್ಸಿಯಲ್ಲಿ ಬಹಳ ಅವರು ಮತ್ತೆ ಒಂದಂತ ಒಂದ್ ಒಂದ್ ಐದ್ ಹತ್ತು ನಿಮಿಷ ಏನ್ ರಾಮನ್ ಬಗ್ಗೆ ಕಥೆ ರಾಮಾಯಣ ಹೇಳ ಬಂದಿದ್ರು ಅಂತ ಪ್ರಧಾನಿ ಅವರು. ಆದ್ರೆ ನನ್ಗೆ ಭರವಸೆ ಇದೆ, ಈ ಸಿರ್ಸಿ ಮಾರಿಕಾಂಬ ಆಶೀರ್ವಾದದಿಂದ ನಾವು ಎಲ್ಲರೂ ಬಹಳ ಪ್ರಜ್ಞಾವಂತ ಜನರು, ಆ ಆಶೀರ್ವಾದ, ತಾಯಿ ಆಶೀರ್ವಾದದಿಂದ ಯಾರಿಗೆ ಲೋಕಸಭಾಗೆ ಚುನಾಯಿ ಚುನಾಯಿಸಿ ತಾವು ಕಳಿಸ್ಬೇಕು ದಿಲ್ಲಿಗೆ ಅಂತ ಈಗ ತಾನೇ ತೀರ್ಮಾನ ಮಾಡಿಬಿಟ್ಟಿದ್ದೀರ. ಯಾಕೆಂದ್ರೆ ಆರ್ ಟರ್ಮ್ ಆರ್ ಟರ್ಮ್ ಇವರೇ ಶಾಸಕರು ಆಗಿ ಸಿರ್ಸಿಗೆ ಏನ್ ಮಾಡಿಕೊಟ್ಟಿದ್ದಾರೆ ಅದು ಎಲ್ಲ ನಿಮ್ ಕಣ್ ಮುಂದೆ ಇದೆ. ಹತ್ತು ತಿಂಗಳ ಅಲ್ಲಿ ಭೀಮಣ್ಣ ಅವರು ಏನ್ ಮಾಡಿಕೊಟ್ಟಿದ್ದಾರೆ ಅದು ಕೂಡ ನಿಮ್ ಕಣ್ ಮುಂದೆ ಇದೆ. ಒಂದ್ ಇಚ್ಛಾಶಕ್ತಿ ಇದ್ರೆ, ಜನರ ಪರ ಕೆಲಸ ಮಾಡ್ಬೇಕಾ ಇದ್ರೆ ಒಂದ್ ತಿಂಗಳ, ಎರಡು ತಿಂಗಳ, ಮೂರ್ ತಿಂಗಳ ಹಂಗೆ ವರ್ಷಾನು ವರ್ಷ ಸಾಲ, ಶಾಲಾಂತರ ಕಾಲಾಂತರ ಸಾಲ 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 ಬೇಕಾಗಿಲ್ಲ, ವರ್ಷ ಬೇಕಾಗಿಲ್ಲ. ಅಂತ ಮನುಷ್ಯಗೆ ತಾವು ಸರಿಯಾಗಿ ಮನುಷ್ಯಗೆ ಅಲ್ಲಿ ಕುರ್ಸಿ ಕೊಟ್ಟಿದ್ರೆ ಮಾತ್ರ ನಿಜವಾಗ್ಲೂ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಹತ್ತು ತಿಂಗಳ ಒಳಗಡೆನೆ ಇಷ್ಟು ಕೋಟ್ಯಾಂತರ ರೂಪಾಯಿ ಬರೀ ನಿಮ್ಮ ಊರಿಗೆ ಇದು ಝೆಡ್ ಪಿ ಲೆವೆಲ್ಗೆ ಹಾಕಿದ್ದಾರೆ. ಇದು ಒಂದು ದೊಡ್ಡ ಕೊಡುಗೆ. ಯಾಕೆಂದ್ರೆ ಪ್ರತಿಯೊಂದು ಕಾಂಗ್ರೆಸ್ ಲೀಡರ್, ಪ್ರತಿಯೊಂದು ಕಾರ್ಯಕರ್ತರು, ಪ್ರತಿಯೊಂದು ಹೋರಾಟಗಾರರು ಅಷ್ಟೇ ನಿಮ್ ಜನ ಸೇವೆ ಮಾಡ್ಲಿಕ್ಕೆ ನಾವು ಎಲ್ಲರೂ ಮುಂದೆ ಬರ್ತಾ ಇದ್ದೀವಿ. ಇದೇ ನಿಟ್ಟಿನಲ್ಲಿ ಬೆಲೆ ಏರಿಕೆ ಬಗ್ಗೆ ಇವರು ಎಲ್ಲರೂ ಮಾತಾಡಿದ್ದಾರೆ. ನಾನು ಹೆಚ್ಚಾಗಿ ಅಲ್ಲಿ ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ ನಾಲ್ಕು ನೂರು ಇದ್ದಾಗ ಸಿಲಿಂಡರ್ ಇದೇ ಸ್ಮೃತಿ ಇರಾನಿ ಎಷ್ಟು ಗಲಾಟೆ ಮಾಡಿದ್ರು, ರಸ್ತೆ ಮೇಲೆ ಬಂದು ಅಡ್ಗೆ ಮಾಡ್ತೀನಿ ಅಂತ ತೋರಿಸಿದ್ರು. ಏನೇನ್ ಏನ್ ತಮಾಷೆ, ಉಳ್ಳಾಗಡ್ಡಿ ಮಾಲ ಹಾಕಿ, ಒಂದ್ ಮಿರ್ಚಿ ಮಾಲ ಹಾಕಿ, ದೊಡ್ಡ ಮೆಣಸಿನ್ಕಾಯಿ ಮಾಲ ಹಾಕಿ, ಏನ್ ಏನ್ ಹಾಕಿ ಪೂರ್ತಿ ರಸ್ತೆ ತಿರ್ಗಾಡಿ ಒಂದ್ ಏನ್ ಸಾಯತ ಪರಿಸ್ಥಿತಿ ತಂದಿದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಾ ಸ್ಮೃತಿ ಇರಾನಿ ಅವರೇ, ಇವತ್ತು ಹನ್ನೊಂದು ನೂರ ಐವತ್ತು ರೂಪಾಯಿ ಗ್ಯಾಸ್ ಆಗಿದೆ. ಆದ್ರೆ ಕೂಡ ಪಾರ್ಲಿಮೆಂಟ್ ಅಲ್ಲಿ ಒಂದ್ ಇದರ ಬಗ್ಗೆ ಒಂದ್ ಮಾತು ಕೂಡ ಆ ತಾಯಿ ಅವರು ಹೇಳಿಲ್ಲ. ಬರೀ ಮನ್ ಕಿ ಬಾತ್, ಯಾರು ಜನ್ ಕಿ ಬಾತ್ ಕೇಳ್ತಾನೆ ಇಲ್ಲ. ಆದ್ರೆ ಅದ ವಿರುದ್ಧ ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು, ನಾನು ಹೆಮ್ಮೆಯಿಂದ ಹೇಳಿಕೆ ಬಯಸ್ತೀನಿ, ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ, ಮಣಿಪುರಿಂದ ಮಹಾರಾಷ್ಟ್ರ, ಮುಂಬೈವರೆಗೂ ಸುಮಾರು ಹತ್ತು ಸಾವಿರ ಕಿಲೋಮೀಟರ್ಸ್ ನಡ್ಕೊಂಡು ನಡ್ಕೊಂಡು ಯಾರು ಇಷ್ಟು ನಡೆದಿಲ್ಲ. ನಾನು ಕೂಡ ಅವ್ರ ಜೊತೆ ಕರ್ನಾಟಕ ಭಾರತ್ ಜೋಡೋ ಸಂದರ್ಭದಲ್ಲಿ ಸುಮಾರು ಆರ್ನೂರು ಕಿಲೋಮೀಟರ್ಸ್ ಅವ್ರ ಜೊತೆ ನಡೆದಿದ್ದೀನಿ. ಪೂರ್ತಿ ನಡುವ ಸಂದರ್ಭದಲ್ಲಿ ಅವರು ಪ್ರತಿಯೊಂದು ಜನಸಾಮಾನ್ಯ ಜನರಿಗೆ ಭೇಟಿಯಾಗಿ ಏನಿದೆ ಮಾತು ಏನಿದೆ ಕೇಳಿ, ಮಹಿಳೆಯರಿಗೆ, ಯುವಕರಿಗೆ, ಮಿಲ್ಟ್ರಿ ಮೆನ್ಗೆ, ಎಕ್ಸ್ ಮಿಲ್ಟ್ರಿ ಮೆನ್ಗೆ, ಫಿಶರ್ಮೆನ್ಗೆ ಎಲ್ಲರಿಗೆ ಮಾತು ಕೇಳಿ ಏನ್ ಕಷ್ಟ ಆಗ್ತಾ ಇದೆ ಅಂತ ಕೇಳ್ಕೊಂಡು ಒಂದ್ ಪ್ರಣಾಳಿಕೆ ಈಗ ತಂದಿದ್ದಾರೆ. ಪಂಚ ನ್ಯಾಯ, ಪಂಚ ಗ್ಯಾರಂಟಿ ಸರ್ ರಾಜ್ಯ ಸರ್ಕಾರ ಕೊಡ್ತಾ ಇದ್ದಾರೆ. ಪಂಚ ನ್ಯಾಯ ಈ ಪ್ರಣಾಳಿಕೆ ನಿಮ್ ಪ್ರಣಾಳಿಕೆ ಇದೆ. ಮನ್ ಕಿ ಬಾತ್ ಬಿಜೆಪಿ ಮೋದಿ ಅವರದು ಮನ್ ಕಿ ಬಾತ್ ಅಲ್ಲ, ಇವರು ಮನ್ ಕಿ ಬಾತ್ ಅಂತ ಹೇಳಿ ಈ ಛಪ್ಪನ್ ಇಂಚ್ ಛಾತಿಯಲ್ಲಿ ಒಂದ್ ಇಂಚ್ ತಾಯಿ ಹೃದಯ ಕೂಡ ಇವ್ರಿಗೆ ಇಲ್ಲ. ಒಂದ್ ಇಂಚ್ ಆ ಹೃದಯ ಇದ್ದ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಒಂದ್ ಅಂತ ಕೆಲ್ಸ, ಒಂದು ಕೆಲ್ಸ.